ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Kannadathi Anu ಮಾತಾಡ್ತಾಯಿದ್ದೀನಿ. Welcome back to my channel. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದು ಓಂ ಶಕ್ತಿಯಿಂದ ವಾಪಸ್ ಬಂದ್ವಿ. ಇವತ್ತು ಮಂಗಳವಾರ ಬೆಳಗಿನ ಜಾವ 4 ಗಂಟೆ 4:30ಗೆ ಬಂದ್ವಿ. ಬಂದು ತುಂಬ ಟಯರ್ಡ್ ಆಗಿತ್ತು. ಒಳ್ಳೆ ನಿದ್ದೆ ಆಯಿತು ಇವಾಗ. ಸೊ ನಾನು ಇವಾಗ ವಾಪಸ್ ಜಯನಗರ್ಗೆ ಹೋಗಬೇಕು, ಯಾಕಂದರೆ ನಾಳೆ ಬೆಳಗ್ಗೆ 8 ಗಂಟೆಗೆ ಡ್ಯೂಟಿ ಇದೆ. ಇಲ್ಲಿಂದ 6 ಗಂಟೆಗೆ ಹೊರಟ್ರೂ ತುಂಬ ಟ್ರಾಫಿಕ್ ಎಲ್ಲ ಇರುತ್ತೆ, ಹೋಗೋಕ್ಕೆ ಕಷ್ಟ. ಸೊ ನೈಟ್ ಎಷ್ಟೊತ್ತಾದರೂ ಮನೆಗೆ ಹೋಗ್ಬಿಟ್ರೆ ಬೆಳಗ್ಗೆ ಆರಾಮಾಗಿ ಎದ್ಬಿಟ್ಟು ಹೋಗ್ಬೋದು. ಸೊ ನಾನು ಮಾಲೆ ಇಲ್ಲೇ ಎತ್ತಿಟ್ಬಿಟ್ಟು ಹೋಗೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಾನು ಯಾವಾಗ ಓಂ ಶಕ್ತಿಗೆ ಹೋದ್ರೂ ಮಾಲೆನ ಇಲ್ಲಿ ಅಮ್ಮ ಮನೆಯಲ್ಲೆಲ್ಲ ಇಟ್ಟಿರ್ತೀನಿ. ಯಾಕಂದರೆ ಮಗಳು ಚಿಕ್ಕವಳೆಲ್ಲ, ಸುಮ್ಮನೆ ತೆಗಿಯೋದು ಅದೆಲ್ಲ ತೆಗೆದು ಬೀಳಿಸಿ ಎಲ್ಲ ಮಾಡಬಾರ್ದು. ಸೊ ಅಮ್ಮ ಆದರೆ ಇಲ್ಲಿ ಯಾವಾಗೂ ಸೇಫಾಗಿ ಇಟ್ಟಿರ್ತಾರೆ, ಎತ್ತಿಟ್ಟಿರ್ತಾರೆ. ಸೊ ಇಲ್ಲೇ ಇಟ್ಟಿರ್ತೀನಿ. ನಾನು ನಿಧಿಗೆ ಹೋಗೋಣ ಬಾ ಅಂತಂದರೆ ಅವಳು ಇಲ್ಲ ನಾನು ಇಲ್ಲೇ ಇರ್ತೀನಿ ಅಂತಿದ್ದಾಳೆ. ಅವಳು ಇಲ್ಲೇ ಬಿಟ್ಟು ಹೋದರೆ ನಮ್ಮ ಅಮ್ಮನಂತೂ ನೀರು ಅಂಡ್ಗಾಯಿ ನೀರ್ಗಾಯಿ ಮಾಡಾಕ್ ಬಿಡ್ತಾಳೆ. ಅವಳನ್ನ ಮೇಂಟೈನ್ ಮಾಡೋದು ಕಷ್ಟ ನಮ್ಮ ಅಮ್ಮಂಗೆ. ಅವರು ಪಾಪ ತುಂಬ ಟಯರ್ಡ್ ಆಗಿದ್ದಾರೆ. ಅವರು 5 ದಿನಕ್ಕೆ ಅಂತ ಮಾಲೆ ಹಾಕ್ಸಿದ್ರು. ಸೊ 5 ದಿನದಿಂದ ಅವರಿಗೆ ಕೆಲಸ ಜಾಸ್ತಿ ಆಗಿದೆ, ಆಲ್ರೆಡಿ ಟಯರ್ಡ್ ಆಗಿದ್ದಾರೆ. ಅದು ಜರ್ನಿನಲ್ಲೂ ತುಂಬ ಸುಸ್ತಾಗ್ಬಿಟ್ಟಿದ್ರು ಅಮ್ಮ. ಯಾಕಂದರೆ ಅಲ್ಲಿ ಜರ್ನಿ ಜಾಸ್ತಿ ಅಂತ ಅದು ಸರಿಗೆ ನೀರೆಲ್ಲ ಕುಡಿಲಿಲ್ಲ, ತುಂಬ ಡಿಹೈಡ್ರೇಷನ್ ಆದಂಗಾಗಿ ಅವ್ರಿಗೆ ತುಂಬ ಟಯರ್ಡ್ ಆಗಿದ್ರು. ಸೊ ಇನ್ನು ನಿಧಿನೂ ಇಲ್ಲೇ ಬಿಟ್ಟೋದ್ರೆ ಅವಳು ಕೇಳಲ್ಲ, ಅಮ್ಮ ಅವಳು ಹಿಂದಿಂದೆ ಸುತ್ತಿ ಇನ್ನೂ ಸುಸ್ತಾಗ್ಬಿಡ್ತಾರೆ. ಸೊ ಇವಾಗ ಆಲ್ರೆಡಿ 5 ಗಂಟೆ ಆಗಿದೆ ಇಲ್ಲಿ. ಸೊ ಹೊರಡ್ಬೇಕು, ಬಸ್ಸಿಗೆ ಹೋಗೋದೇ ಏನಂತ ಯೋಚನೆ ಮಾಡ್ತಾಯಿದ್ದೀನಿ. ಬಸ್ಸಿಗೆ ನೀವು ಬ್ಯಾಗೆಲ್ಲ ಇದೆ, ಅದು ಎತ್ಕೊಂಡು ಕರ್ಕೊಂಡು ಹೋಗ್ಬೇಕಂದ್ರೆ ನನಗೆ ಆ್ಯಕ್ಚುಲಿ ಟಯರ್ಡ್ ಆಗಿಬಿಟ್ಟಿದೆ. ನಮ್ಮ ನಿಧಿ ಏನಿಲ್ಲ, ಅವಳು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ನೋಡಬೇಕು. ಇಲ್ಲಿಂದನೇ ಮಾಲೆ ಎಲ್ಲ ಇಲ್ಲೇ ಬಿಚ್ಚಿಟ್ಟು ಹೋದ್ರೂ ಅಲ್ಲಿ ಅಕ್ಕಿ ಕೊಟ್ಟಿರ್ತಾರೆ, ಅದನ್ನು ನಾವು ಏನು ಪೊಂಗಲ್ ಏನು ಬೆಲ್ಲದನ್ನ ಮಾಡಿಟ್ಬಿಟ್ಟು ಅದು ಪ್ರಸಾದ ಮಾಡಬೇಕು. ಸೊ ಇವತ್ತು ಮನೆಗೆ ಹೋಗಿ ಅದೆಲ್ಲ ಮಾಡಿ ಮನೆಯಲ್ಲಿ ಪೂಜೆ ಮಾಡಬೇಕು. ಇನ್ನು ನೋಡೋಣ, ಇಲ್ಲಿಂದ ಹೋಗೋ ಅಷ್ಟರೊಳಗೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಇವಾಗ ಆಗಿಲ್ಲ ಅಂದ್ರೂ ನಾಳೆ ಬೆಳಗ್ಗೆ ಡ್ಯೂಟಿಗೆ ಹೋಗೋ ಅಷ್ಟರೊಳಗೆ ಎದ್ಬಿಟ್ಟು ಮಾಡಿ ಪೂಜೆ ಮಾಡಿಬಿಟ್ಟು ಹೋಗ್ಬೇಕು. ಅಂದರೆ ಪ್ರಸಾದ ಮಾಡಿ ಯಾರಿಗಾದ್ರೂ ಕೊಡಬೇಕಂತೆ. ಸೊ ಹಂಗಾಗಿ ಡ್ಯೂಟಿಗೆ ಹೋದರೆ ಅಲ್ಲೇ ತೊಗೊಂಡೋಗಿ ಎಲ್ಲರಿಗೂ ಕೊಡ್ಬೋದು. ನನಗೆ ಯಾಕಂದರೆ ಮನೆ ಹತ್ರ ಅಕ್ಕಪಕ್ಕ ಯಾರೂ ಜಾಸ್ತಿ ಪರಿಚಯ ಇಲ್ಲ. ಅಟ್ಲೀಸ್ಟ್ ಪ್ರಸಾದ ಅಲ್ವಾ, ದೇವ್ರದ್ದು ಪ್ರಸಾದ ಎಲ್ಲರಿಗೂ ಹಂಚ್ಬೇಕಲ್ವ, ಸೊ ಮಾಡಬೇಕು. ನೋಡೋಣ ಬನ್ನಿ.
ನೋಡಿ ನೋಡಿ ಜಗಳ ಆಡ್ತಿದ್ದೆ ನನ್ನ ಮಗಳನು ನಮ್ಮಮ್ಮನು ಕಪ್ಪೆ ಚುಪ್ಪಿ ಜಗಳ ಆಡ್ತವ್ರೆ. ಈಗ ಏನಾಯ್ತವ ನಿಮ್ಮದು? ಅಮ್ಮ, ನನ್ನ ಮಗಳು ಕಲೆಕ್ಷನ್ ಇಕ್ಕೊಂಡಿದ್ಲಂತ ನೀನು ಯಾಕೆ ಕಿತ್ಕೋತಾ ಇದೀಯ ಎಲ್ಲನೂ?
ಇದ್ರೊಳಗೆ ಗಿಡದೊಳಗೆ ಆಡ್ಬೇಕಾರೆ ಕೊಟ್ಟಿದ್ದೆ ತಗೊಂಡು ಇವ ತಗೊಂಬ ತಗೊಂಬ ಕೊಟ್ಟದ್ದು.
ನಿಧಿ,
ಇದು ಅಡಿಕೆ ಅವು ಅಡಿಕೆ ಕೊಡು.
ನೀನು ಬೀಚಲ್ಲಿ ಆಡೋ ಬದಲು ಕುತ್ಕೊಂಡು ಕಪ್ಪೆ ಚುಪ್ಪು ಹಾಕೊಂಡಿದ್ರು ಒಂದು ಚೀಲ ತರ್ಬೋದಿತ್ತವ.
ಹ್ಞೂ, ಚೀಲ ಆಯ್ಕೆ ಬರ್ಬೋದಾಯ್ತು.
ಹಾಂ, ಈಗ ತಗೊಂಡೋಗಿ ಏನು ಮಾಡ್ತೀನಿ ನೀನು? ಅಮ್ಮ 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 ಬಿಡಮ್ಮ, ಸಂಡೆ ಬಂದಾಗ ಅವ್ರ ಅಪ್ಪಂಗೆ ತೋರಿಸಿಟ್ಟಿರ್ತಾಳೆ, ನೀನು ಇಸ್ಕೊಂಬರಿ ಒಂದು ಸುಮ್ಮನಿರು.
ಮಗ ಇಲ್ಲ ಕಣವ, ನಾನು ಗಿಡಕ್ಕೆ ಹಾಕಿಲ್ಲ ಕಣ. ಹಾಂ ಹಾಂ, ತಗೋತ್ಲಿ.
ಇಸ್ಕೊ. ಕಪ್ಪೆ ಚುಪ್ಪು ಆಡ್ತಾ ಇದ್ದೀರಲ್ಲ ಇಬ್ರು.
ನಾ ಸಣ್ಣ ಒಂದ್ಸರಿ ನೀರೊಳಗೆ ಕೈಲೇ ಬಿಟ್ಬಿಟ್ಟೆ, ಒಂದು ವರ್ಷ ಮತ್ತೆ ಇಟ್ಕೊಂಡಿದ್ದೆ. ಆ ಅವು ಅದು.
ನಿಧಿ, ಅವಳು ಇನ್ನೊಂದ್ಸಲಿ ಅಮ್ಮ ರಜಕ್ಕೆಲ್ಲ ನಿಮ್ಮಂತ ಕರ್ಕೊಂಬರ್ಬೇಡ, ಬರೀ ಕಪ್ಪೆ ಚುಪ್ಪು ಕೊಡಲ್ಲ ಅಂತಳು ನಿಂಗೆ.
ಹ್ಞೂ,
ಹಾಂ,
ನಿದ್ದೆ ಅವಳಿಗೆ ಈಗ ಮೈ ನೋವು ಜಾಸ್ತಿ ಆಗಿ ಮೈ ಇನ್ನೊಂಚೂರು ತಕತಿ ಅಂದ್ರೆ ಬೇಡ ಅಂತಳು.
ನಿನ್ನೆ ಯಾರು ಕುಣ್ಕೊಂಡು ಕುಣ್ಕೊಂಡು ಹೋಗಿ ಅಮ್ಮನ ಜೊತೆ ಅಂದಿದ್ದು? ಹಾಂ, ನನ್ನ ಜೊತೆ ಆರಾಮ ನಿದ್ದೆ ಮಾಡ್ಬೇಕಿತ್ತಾನೆ ನೀನು.
ನಾನೀಗ ಬಂದು ಸಂಜೆಗೆ ನಾನು ಅವಳಿಗಿನ್ನ ತೂರಾಡ್ತೀನಿ ಅಂತಲ್ಲ, ಅದಕ್ಕೆ ಸಾರು ಮಾಡಿ ಹೋಗಿದ್ದು ಆಗಕ್ಕಲ್ಲ ಅಂತ.
ಅಮ್ಮ ಹೆಂಗಿತ್ತಮ್ಮ ಓಂ ಶಕ್ತಿ
ಓಂ ಶಕ್ತಿ ಚೆನ್ನಾಗಿತ್ತವ.
ಜರ್ನಿ?
ಜರ್ನಿ ಸಾಕಾಗೈತಿ. ಓಂ ಶಕ್ತಿ ಚೆನ್ನಾಗಿತ್ತು, ಜರ್ನಿ ಸುಸ್ತಾಗಿಬಿಟ್ಟಿದೆ.
ದೇವಸ್ಥಾನಗಳೆಲ್ಲ
ದೇವಸ್ಥಾನಗಳೆಲ್ಲ ಚೆನ್ನಾಗಿದ್ವು.
ಸುತ್ತಿ ಸುತ್ತಿ ಸಾಕಾಯ್ತಾ?
ಹ್ಞೂ, ಸುತ್ತಿ ಸುತ್ತಿ ಸಾಕಾಗಿತ್ತು.
ದೇವಸ್ಥಾನಗಳು ಹೆಂಗವಮ್ಮ? ನಮ್ಮ ಥರ ದೇವಸ್ಥಾನಗಳ?
ನಿಜ, ನಮ್ಮ ಥರ ಇನ್ನೂ ಅಟ್ಲ ಚೆನ್ನಾಗಿದೆ.
ಸುತ್ತಬೇಕು 2-2 ಕಿಲೋಮೀಟ್ರು.
3 ಕಿಲೋಮೀಟ್ರ್ ಆಗುತ್ತೆ ಓಂ ಶಕ್ತಿ ದೇವಸ್ಥಾನ. 3 ಕಿಲೋಮೀಟ್ರ್ ಅಲ್ಲೇ ಸುತ್ತಿದ್ದೀವಿ.
ಹ್ಞೂ,
ಲಕ್ಷ್ಮೀ ದೇವಸ್ಥಾನ ಒಂದು 2-3 ಕಿಲೋಮೀಟ್ರ್ ಅದು ಸುತ್ತೋದು.
Golden temple
golden temple first ಹೋಯ್ತಲ್ಲ ಲಕ್ಷ್ಮೀ ದೇವಸ್ಥಾನ.
ಫಸ್ಟ್ ಹೋಗಿದ್ದು ಲಕ್ಷ್ಮೀ ಕರುಮಾರಿಯಮ್ಮ ದೇವಸ್ಥಾನ ಅಂತದು.
ನೀನು ನಾನು ಬರೋಕ್ಲ, ನೀನು ಹೋದೆ. ಅದು ಲಕ್ಷ್ಮೀ ದೇವಸ್ಥಾನ, ಕರಿಮರಮ್ಮ ಎರಡೂ.
ಅಲ್ಲಿ ರಂಗನಾಥ ಸ್ವಾಮಿ ಏನೇನೋ ಇದ್ದಾವೆ.
ಹ್ಞೂ ಹ್ಞೂ
ಸುತ್ತಿ ಸುತ್ತಿ ಸಾಕಾಯ್ತು. ಒಂದ್ಸಲ ಎಂಟ್ರಿ ಆಗೋದಷ್ಟೇ ಒಳಗೆ, ಎಕ್ಸಿಟ್ ಆಗೋಕ್ಕೆ ಮಧ್ಯದಲ್ಲಿ ಬರೋಂಗಿಲ್ಲ.
ಹ್ಞೂ
ಪೂರ್ತಿ ಕಂಪ್ಲೀಟ್ ಮಾಡ್ಕೊಂಡೆ 2 ಕಿಲೋಮೀಟ್ರ್ ಆಗಲಿ ಬರಲೇಬೇಕು.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಇದು ಲಿಂಗಗಳೆಲ್ಲ ಇದ್ವಲ್ಲ, ಯಾವ ದೇವಸ್ಥಾನದಲ್ಲಿ ಲಿಂಗ ಜಾಸ್ತಿ ಇದ್ವಲ್ಲ,
ಅದು ಏನು
ಅದಕ್ಕೂ ಬರ್ಲಿಲ್ಲ ನಾನು.
ಶ್ರೀ ಧನ್ವಂತರಿ ದೇವಸ್ಥಾನ ಅಂತೆ.
ಧನ್ವಂತ್ರಿ.
ಹಾಂ, ಧನ್ವಂತ್ರಿ ಅಂದರೆ ಕಲಿಯುಗದ ವೈದ್ಯರಂತೆ ಅದು.
ಹ್ಞೂ,
ಅಂದರೆ ನಾರಾಯಣನೇ ಅವ್ರದ್ದು ಒಂದು ರೂಪ.
ಅಲ್ಲಿ ಮೆಣ್ಸಿನ್ಕಾಯಿ ಊದ್ಲೆಲ್ಲ ಹಾಕ್ತಾರಲ್ಲ ಒಳಗಡೆ, ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ.
ಹಾಂ, ಆ ಕಡೆ ಇನ್ನೊಂದು ಹೆಣ್ಣು ದೇವ್ರಿದೆ ಅಲ್ಲಿ, ಮೆಣ್ಸಿನ್ಕಾಯಿ ಊದಲೆಲ್ಲ ಹಾಕಿದರು.
ಹ್ಞೂ ಹಾಂ,
ಆಮೇಲೆ ಅವೆಂಥವು ಧೂಪ ಎಲ್ಲ ಇಟ್ಟಿದ್ರು, ವಾಸ್ತು ದೋಷ ಹೋಗುತ್ತೆ ತಗೊಂಡೋಗಿ.
ನಮ್ಮಮ್ಮ ಹೊರಡ್ತೀನಿ ಅಂದರೆ ಕಾಫಿ
ಏನಮ್ಮ
ಇನ್ನೊಂದು ನಿಂದು ಎರಡು
ಮಾಡ್ಕೊಬಂದು ಕೊಡ್ತವ್ರೆ.
ನಂಗೆ ಯಾವ್ದು ಇವಾಗ?
ಒಟ್ಟಿಗೆ ಹಿಡಿ. ನಿಂಗೆ ಎರಡು.
ಒಂದು ಸಾಕು. ಓ ಸಾಕು ಒಂದು ನನಗೆ, ಅವನಿಗೆ ಕೊಡೋನಿಗೆ.
ಹಾಂ, ನಾನು ಈ ಕಪ್ಪಲ್ಲಿ ಒಂದು ಕಪ್,
ನಾನು ಬಳಗಾಪೇರ್ ಮಾಡಿಬಿಟ್ಟಿದ್ದೀನಿ ಒಟ್ಟು.
ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಹಿಡಿಯೋದು ಇದರಲ್ಲಿ. ಅದಕ್ಕೆ ನಾನು ಈ ಕೈಯಲ್ಲಿ
ಅವನಿಗೆ ಕೊಡು, ನಂಗೆ ಬೇಡ, ಸಾಕು, ಇಷ್ಟ ಇದೆ ಜಾಸ್ತಿ ಆಯಿತು.
ಒಂಚೂರು ಕಷ್ಟ ಬಿಡ್ತೀನ.
ಅಲ್ಲಿ ಕಪ್ಪೆ ಚುಪ್ಪಿಂದ ಹಾರಗಳೆಲ್ಲ ಕಮ್ಮಿಗೆ ಸಿಗುತ್ತೆ ಅನ್ನಲ್ಲ ನೋಡಿ, ಇದು ಈ ಥರ ಲೆಂತ್ ಇರೋದು ಎರಡು ಪೀಸಿಗೆ 50 ರೂಪಾಯಿ ಅಷ್ಟೇ. ಆ ಹಾರ 100 ರೂಪಾಯಿ ಅಷ್ಟೇ. ನಾನು ನಮ್ಮಮ್ಮ ಮನೆ ಬಾಗಿಲಿಗೆ ಹಾಕ್ತೀನಿ, ನೋಡೋಣ ಯಾವ ಥರ ಕಾಣುತ್ತೆ ಅಂತ. ಇಲ್ಲಿ ನಾನು ಓಡ್ತೀನಿ ಅಂದಿದ್ದಕ್ಕೆ ನಮ್ಮ ಮನೆ ತುಂಬ ಟ್ರಾಫಿಕ್ ಜಾಮ್ ಇದೆ ಅಕ್ಕಯ್ಯ ಬೇಡ ಅಂತ ಕತೆ ಹೇಳ್ತಾವ್ನು ನೋಡಿ.
ಅಪ್ಪ ಅಲ್ಲಿ ವೆಯ್ಟ್ ಮಾಡ್ತಾ ಇರುತ್ತಂತೆ ಬಂಗಾರ ಗೇಟಲ್ಲಿ. ಅಲ್ಲ, ನೀ ಏನಕ್ಕೆ ಅಷ್ಟೊಂದು ಟ್ರಾಫಿಕ್ ಜಾಮ್ ಆಗಿರುತ್ತೆ ಇವಾಗ?
ರೋಡ್ ರೆಡಿ ಮಾಡ್ತಾರಲ್ಲ ಅದೇ.
ಇನ್ನು ಬೆಳಗ್ಗೆ ಬೇರೆ ಎರಡು ಕಾರ್ ಉಂಟ್ಕೊಂಡವಂತೆ ನಿನ್ನೆ.
ರೋಡ್ ಕಸ್ಕೊಂಡ್ ಬಿದ್ದಿತ್ತಲ್ಲ.
ಅಲ್ಲ, ಇವಾಗ ಹೋದರೆ ಇವಾಗ ಎಲೆಕ್ಟ್ರಾನಿಕ್ ಸಿಟಿಯಿಂದ ಮುಂದಕ್ಕೆ ಮೂವ್ ಆಗುತ್ತೆ ಅಲ್ವಾ?
ಚಂದಾಪುರದಿಂದ ಮುಂದಕ್ಕೆ ಹೋಗಲ್ಲ ಕಣಕಯ್ಯ, ಚಂದಾಪುರ ಅಷ್ಟೇ ಟ್ರಾಫಿಕ್.
ಇಲ್ಲಿಂದವ ಗುಡಟ್ಟಿ ಗೇಟಿಂದವ ಚಂದಾಪುರ ತಕ ಅಷ್ಟೊಂದು ರೋಡ್ ಅಲ್ಲೇ ತಿಕ್ಕಿರೋದು.
ಹಾಂ, ಅಲ್ಲ, ಇವಾಗ ಏನು ವೆಹಿಕಲ್, ಸ್ಕೂಲ್ ವೆಹಿಕಲಲ್ಲಿ ಇರಲ್ಲ. ಅಲ್ಲ, ಎಷ್ಟಮ್ಮ ಟೈಮು? 7 ಗಂಟೆ.
10 ಗಂಟೆ ಆದ್ರೆ ಟ್ರಾಫಿಕ್ ಇರುತ್ತೆ.
ಅವತ್ತು ದೇವಸ್ಥಾನಕ್ಕೆ
11 ಗಂಟೆ ಆಗಲೇ ನಾನು ಇವಾಗಲೇ ಓದ್ತೀನಿ.
ರಚ್ಚಿಗೆ ಅಂತಾರೆ ಬಾರಪ್ಪ ಅತ್ಲಾಗ.
ಅಲ್ಲ ಕಣಮ್ಮ, ಬೆಳಗ್ಗೆ ಇಲ್ಲಿಂದ 6 ಗಂಟೆಲಿ ಆ ಚಳಿಲಿ ಎದ್ದು ಹೋಗೋಕ್ಕಾಗತ್ತೆ ನಮ್ಮ? ಎದ್ದು ಹೋಗಿ ನಾನು ತಿಂಡಿ ಮಾಡಿ 8 ಗಂಟೆ ಹೊತ್ತಿಗೆ ಕ್ಲಿನಿಕ್ ಯಾವಾಗ ಹೋಗೋಣ? ಹಾಂ,
2 ಓ ಕ್ಲಾಕಲ್ಲಿ ತಿಂಡಿ ಮಾಡು, ತಿನ್ಕೊಂಡು.
2 ಓ ಕ್ಲಾಕ್ ಇಲ್ಲೇ ಎದ್ಬಿಟ್ಟು ತಿಂಡಿ ಮಾಡಿಬಿಡೋಣಲ್ವ ನಿಧಿ ಮರಿ?
ಒಂಚೂರು ಸೋಪಾಯಿ ತೊಳೆಯೋದು ಹೋಯ್ತು ಬೆಂಡದವ್ರು.
ಅಮ್ಮ, ನಂಗೊಂದು ಆ ಪರ್ಪಲ್ ಕಲರ್ ನೆಕ್ಲೆಸ್ ಕೊಡ್ತೀಯಾ? ಆಯ್ತಾ, ಹಾಕತ್ತೀನಿ.
ನೀನು ಇವಾಗ ಜಾತ್ರೆಗೆ ಹೋಗ್ತಾ ಇದೀಯಾ? ಓಡಲ್ಲಿ ಪ್ಯಾಂಟ್ ತಗೊಂಡು ಬೇರೆ ದಿಕ್ಕೆ ಹೋಗು.
ಪ್ಯಾಂಟ್ ಇದೆ ಇಲ್ಲಿ.
ಹೋಗೋ ಅದಕ್ಕೆ ಹೋಗಿ ಗಲೀಜು ಮಾಡಾಕಿದ್ಯಾ? ಆ ಬಸ್ಸಲ್ಲಿ ಹತ್ತಿರ ಏನಂತಾರೆ, ಇದು ಯಾವುದೋ ಹುಡುಗಿ ಎಲ್ಲ ಮುಖ ಕದ್ಕೊಬಂತಾರೆ ನೋಡಿ,
ಇಲ್ಲ.
ಎಲ್ಲೈತೆ ಆಚೆ?
ಬಟ್ಟೆಲ್ಲೇ ಹಂಗವೆ ಅಂತಾರೆ.
ಎಲ್ಲೈತ ಪ್ಯಾಂಟು?
ಏನಮ್ಮ?
ಎಲ್ಲೈತೆ?
ಅಲ್ಲ, ತಕ್ಕೊಡ್ತೀನಿ.
ಇಲ್ಲ, ಆಡ್ತಾ.
ಹಾಗೂ ಹಿಂಗೂ ಆಡ್ಕೊಂಡು 7:30 8 ಗಂಟೆಗೆ ಹೊರಟ್ವಿ. ಬಿಡಲಿಲ್ಲ ನಾನು, ಬಿಟ್ಬಿಡಪ್ಪ ನನ್ನನ್ನು, ಬೆಳಗ್ಗೆ ಎದ್ದು ಈ ಚಳಿನಲ್ಲಿ ಹೋಗೋಕ್ಕಾಗಲ್ಲ ಇಲ್ಲಿಂದ ಅಂತ.
ಗೆಸ್ಟ್ ಬಿಡತ್ತಾಗೆ ನೀನು ಆ ಕಡೆಗೆ ಹೋದಾಗ ಈಸಿ ಆಗುತ್ತಲ್ವಾ?
ಸೊ ನನ್ನ ತಮ್ಮ ಅತ್ತಿಬೆಲೆಗೆ ಡ್ರಾಪ್ ಮಾಡೋಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಏಯ್, ಹೋಗಿ ಹುಲ್ಸತ್ರ ಮೇಲೆ ಬಿದ್ದರೆ.
ನಾನು ಅತ್ತಿ ಬಲ್ಲ ಡ್ಯೂಟಿ ಮಾಡೋದು.
ಹಿಂಗೆ ಬಸ್ಸು ಹೋದ ತಕ್ಷಣನೇ ಫ್ಲೈಓವರ್ ಮೇಲೆ ಹೋಗೋದು ಎಕ್ಸ್ಪ್ರೆಸ್ ಸಿಕ್ಬಿಡ್ತು. ಬಟ್ ನನ್ನ ನಿಧಿ ಮಗಳಂತೂ ತುಂಬ ಟಯರ್ಡ್ ಆಗೋಗಿದ್ದಾಳೆ, ಬೆಳಗ್ಗೆಯಿಂದ ಮಲಗಿಲ್ಲ. ಇವಾಗಂತೂ ಬಸ್ಸಲ್ಲಿ ಅವಳಿಗೆ ನಿದ್ದೆ ತೇಲ್ತಾ ಇದೆ. ನಿದ್ದೆ ಹೋದ ತಕ್ಷಣನೇ, ಬಸ್ಸಿಗೆ ಸ್ಟಾರ್ಟ್ ಆದ ತಕ್ಷಣನೇ ಮಲಗ್ಬಿಟ್ಲು. ಬಟ್ ಬಸ್ಸು ನಮ್ಗೆ ಜಯನಗರಕ್ಕೆ ಹೋಗಿ ಮುಟ್ಟೋ ಅಷ್ಟರೊಳಗೆ 2.5 ಅವರ್ಸ್ ಆಗೋಯ್ತು. ನಿಜ ಸಖತ್ತು ಟಯರ್ಡ್ ಆಗೋಗಿತ್ತು ಅತ್ತಾಗೆ.
11 ಗಂಟೆ ರಾತ್ರಿ ಆಗಿದೆ, ಇವಾಗ ಬಂದಿದ್ದೀವಿ ಮನೆಗೆ. ಅಮ್ಮಾರಷ್ಟು ಬೇಡ ಬೇಡ ಅಂತಂದರು, ಕುಣ್ಕೊಂಡು ಬಂದೆ ನಾನಂತೂ. ಬಸ್ಸಿಗೆ 7 ಗಂಟೆಲಿ ಹತ್ತಿದ್ರೆ ಬಸ್ 8:30 ಆದರೂ ಮೂವ್ ಆಗಿಲ್ಲ, ಅಲ್ಲೇ ಇತ್ತು.
ನಾವು ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದಾಗ 10 ಗಂಟೆ. ತುಂಬ ಟಯರ್ಡ್ ಆಗಿದೆ, ತುಂಬ ಹಶ್ವಾಗ್ತಾಯಿತ್ತು. ಹೋಗಿ ಯಾರು ಅಡುಗೆ ಮಾಡ್ತಾರೆ ಅಂತ ಅಲ್ಲೇ ಊಟ ಪಾರ್ಸೆಲ್ ತೊಗೊಬಂದ್ವಿ. ನಮ್ಮ ನಿಧಿ ಮರಿ ಪಾಪ ಎದ್ದೇಳೋಕ್ಕೆ ರೆಡಿ ಇಲ್ಲ, ಬಸ್ಸಲ್ಲೇ ಮಲಗಿಬಿಟ್ಟಿತ್ತು. ಊಟನೂ ಮಾಡಲಿಲ್ಲ, ಬಂದ ತಕ್ಷಣ ಹಂಗೆ ಮಲಗಿಬಿಡ್ತು. ಅದಕ್ಕೆ ಊಟ ತೊಗೊಬಂದ್ರೂ ತಿನ್ನಲಿಲ್ಲ. ನನಗಂತೂ ತುಂಬ ಟಯರ್ಡಾಗಿದೆ, ಅವಳಿಗಂತೂ ಊಟನೂ ಬೇಡ ಏನೂ ಬೇಡ, ತುಂಬ ಟಯರ್ಡ್ ಅಂದರೆ ಅಷ್ಟು ಟಯರ್ಡ್ ಆಗಿದ್ದಾಳೆ. ನಿದ್ದೆ ಮಾಡಿದರೆ ಸಾಕು ಅನ್ನಂಗೆ ಆಗಿದೆ ಅವಳಿಗೆ. ಆಗ ಆಲ್ರೆಡಿ 11 ಗಂಟೆ ಆಗಿದೆ. ಬಂದು ಪೂಜೆ ಮಾಡಿ ಊಟ ಮಾಡೋ ಅಷ್ಟರೊಳಗೆ ಹೋಯ್ತು. ಇವತ್ತು ವೈಕುಂಠ ಏಕಾದಶಿ ಇತ್ತು, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ಈ ವರ್ಷ ತಂದೆ ದರ್ಶನ ಮಾಡೋಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಬಂದು ಮನೆಯಲ್ಲೇ ಪೂಜೆ ಮಾಡಿದೆ. ಸೊ ಅಷ್ಟೇ. ಇನ್ನು ನಾಳೆ ಬೆಳಗ್ಗೆ ನಾನು 8 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು. ಅಷ್ಟರೊಳಗೆ ಎದ್ದು ತಿಂಡಿ ಎಲ್ಲ ಮಾಡಿ ಹೋಗಬೇಕು. ನಿಧಿಗೂ ಸ್ಕೂಲ್ ರಜೆ ಇರೋದ್ರಿಂದ ಅವಳನ್ನು ನಮ್ಮ ಜೊತೆಗೆ ಕರ್ಕೊಂಡು ಹೋಗಬೇಕು. ಸಾಕಾಗಿದೆ ಜರ್ನಿ, ಸಾಕಾಗಿದೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಗುಡ್ ನೈಟ್, ಶುಭರಾತ್ರಿ.